Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಪ್ರಲಾಪಗಳು ಮೂರನೇ ಅಧ್ಯಾಯ ಮೂವತ್ತೊಂದನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಕರ್ತನು ಸದಾಕಾಲಕ್ಕೂ ಬಿಟ್ಟು ಬಿಡುವವನಲ್ಲ ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನು ನಮ್ಮನ್ನ ಏನ್ ಮಾಡುವವನಲ್ಲ, ಬಿಟ್ಟು ಬಿಡುವವನಲ್ಲ. ಸದಾ ಕಾಲಕ್ಕೂ ಕರ್ತನು ನಮ್ಮನ್ನ ಏನ್ ಮಾಡುವವನಲ್ಲ, ಬಿಟ್ಟು ಬಿಡುವವನಲ್ಲ. ಆತನು ತನ್ನ ಕೋಪವನ್ನ ನಮ್ಮ ಮೇಲೆ ಸದಾ ಕಾಲವೂ ನಮ್ಮ ಮೇಲೆ ನೆಲೆಗೊಳಿಸುವುದಿಲ್ಲ. ಆತನ ಕೋಪವು ಕ್ಷಣ ಮಾತ್ರವೇ. ಆತನ ಪ್ರೀತಿ, ಆತನ ಕೃಪೆಯು ಅದು ಏನಾಗಿದೆ, ಶಾಶ್ವತವಾಗಿ ಇರುವಂತಹ ಒಂದು ಕಾರ್ಯವಾಗಿದೆ. ಪ್ರೀತಿಯುಳ್ಳ ದೇವಜನರೇ, ದೇವರೇ, ನೀನ್ ನನ್ನನ್ನ ಬಿಟ್ಟು ಬಿಡುವವನಲ್ಲ ಸ್ವಾಮಿ. ನಿನ್ನ ಶಾಶ್ವತವಾದ ಕೃಪೆಯಿಂದ, ನಿನ್ನ ಶಾಶ್ವತವಾದ ಪ್ರೀತಿಯಿಂದ ನನ್ನನ್ನ, ನನ್ನ ಕುಟುಂಬವನ್ನು ಸೇರಿಸಿಕೊಳ್ಳುವವನು ನೀನಾಗಿದೆ ಸ್ವಾಮಿ ಎಂದು ಆತನಿಗೆ ನಾವೇನ್ ಮಾಡಬೇಕು? ಸ್ತೋತ್ರವನ್ನ ಮಾಡಬೇಕು. ಪ್ರೀತಿಯುಳ್ಳ ದೇವಜನರೇ, ಮನುಷ್ಯರನ್ನ ನಾವು ನೋಡುವಾಗ ಮನುಷ್ಯರು ಅವರು ನಮ್ಮನ್ನ ಸದಾಕಾಲವು ಬಿಟ್ಟು ಬಿಡುವವರಾಗಿದ್ದಾರೆ, ಮುಖವನ್ನ ಮರೆ ಮಾಡಿಕೊಳ್ಳುವವರಾಗಿದ್ದಾರೆ, ಮುಖವನ್ನ ತಿರುಗಿಸಿಕೊಂಡು ಹೋಗುವವರಾಗಿದ್ದಾರೆ. ಆದ್ರೆ ಕರ್ತನು ನಮ್ಮನ್ನ ಸದಾಕಾಲವು ಬಿಡುವವನಲ್ಲ. ಒಂದು ಕ್ಷಣದಲ್ಲಿ ಆತನು ನಮ್ಮನ್ನ ಬಿಟ್ಟಿರುವ ಹಾಗೆ ಕಾಣಿಸಬಹುದು, ಆದರೆ ಆತನು ನಮ್ಮನ್ನ ಶಾಶ್ವತವಾದ ಕೃಪೆಯಿಂದ, ಶಾಶ್ವತವಾದ ಪ್ರೀತಿಯಿಂದ ಸೇರಿಸಿಕೊಳ್ಳುವವರು ಆತನಾಗಿದ್ದಾರೆ. ಇವತ್ತು ಮನುಷ್ಯರು ನಮ್ಮ ಮೇಲೆ ಒಂದು ಕೋಪವನ್ನ ಮಾಡಿಕೊಂಡು, ಸಿಟ್ಟನ್ನ ಮಾಡಿಕೊಂಡು ಅವ್ರು ನಮ್ಮನ್ನ ಬಿಟ್ಟು ಹೊರಟು ಹೋಗಿ ಬಿಡ್ತಾರೆ. ಆದರೆ ಕರ್ತನು ನಮ್ಮನ್ನ ಬಿಟ್ಟು ಹೋಗುವವನಲ್ಲ. ಆತನು ನಮ್ಮನ್ನ ಅನುದಿನವೂ ನಮ್ಮನ್ನ ಜೊತೆಗಾರನಾಗೇ ಇದ್ದು ನಮ್ಮನ್ನ ನಡೆಸುವವನಾಗಿದ್ದಾನೆ. ನನ್ನ ಮಗನು ಒಬ್ಬಂಟಿಗನಾಗಿದ್ದಾನೆ, ನನ್ನ ಮಗಳು ಒಬ್ಬಂಟಿಗಳಾಗಿದ್ದಾಳೆ ಎಂದು ಆತನು ನಮ್ಮನ್ನ ಕೈ ಹಿಡಿದು ನಡೆಸುವವನು ಆತನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನ್ಗೆ ಸ್ತೋತ್ರ ಸ್ವಾಮಿ. ನಿನ್ ಸದಾ ಕಾಲವೂ ನಮ್ಮನ್ನ ಬಿಟ್ಟು ಬಿಡದೆ ಅನುದಿನವೂ ನಮ್ಮ ಪಾಪಗಳನ್ನ, ನಮ್ಮ ದೋಷಗಳನ್ನ ಕ್ಷಮಿಸುತ್ತಲೇ ನಮ್ಮನ್ನ ನಡೆಸ್ತಾ ಇರುವಂತಹ ನಿನ್ನ ಕೃಪೆಗಾಗಿ ಸ್ತೋತ್ರ ಮಾಡ್ತೇವೆ ರಾಜ. ನೀನ್ ನಮ್ಮೊಂದಿಗಿರುವಂತಹ ಕರುಣೆಗಾಗಿ, ಕೃಪೆಗಾಗಿ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್, ಆಮೇನ್.